सारे जहां से अच्छा हिंदोस्तां हमारा हमारा।
सावधान, वंदे मातरम एक साथ शुरू कर। वंदे मातरम, वंदे मातरम, सुफलां सुफलां मलयज शीतलां सस्यश्यामलां मातरम, वंदे मातरम। शुभ्रज्योत्स्ना पुलकितयामिनी फुल्लकुसुमित द्रुमदलशोभिनी सुवासिनी सुमधुरभाषिणी सुखदां वरदां मातरं वंदे मातरं वंदे मातरಂ. विश्राम. ಸಾವಧಾನ. ಸಲಾಮ್ ಯಾಬ್ದರ್. ಸಾವಧಾನ.
ನವೆಂಬರ್ 2, 1948ರಲ್ಲಿ ಈ ರಾಷ್ಟ್ರಕ್ಕೆ ಸಂವಿಧಾನವನ್ನು ರಚನೆ ಮಾಡಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸುಮಾರು 299 ಮಂದಿ ವಿಶೇಷ ವ್ಯವಸ್ಥೆಯ ಬಗ್ಗೆ ಕಾನೂನಿನ ಪರಿಚಯ ಇರುವಂಥ 299 ಮಂದಿಗಳನ್ನು ಒಳಗೊಂಡ 22 ಸಮಿತಿಗಳನ್ನು ಬಿ.ಆರ್. ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚನೆ ಮಾಡಿಕೊಂಡು 1950 ಜನವರಿ 26ರಂದ ಈ ದೇಶದ ಸಂವಿಧಾನವನ್ನು ಚಾಲನೆ ತರುವಲ್ಲಿ ಚಾಲನೆಯನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರಕ್ಕೆ ಅರ್ಪಣೆ ಮಾಡಿ ಇವತ್ತು ನಾವು 75ನೇ ವರ್ಷದ ಗಣರಾಜ್ಯೋತ್ಸವವನ್ನು ಆಚರಿಸ್ತೇವೆ. ಈ ಸಂವಿಧಾನದಲ್ಲಿರ್ತಕ್ಕಂಥ ಪ್ರತಿಯೊಂದು ನಿಯಮಗಳು ಯಾವುದಿದೆ, ಸಂವಿಧಾನದ ಪ್ರಕಾರ ನಾವೆಲ್ಲ ಅದನ್ನು ಅರಿತು ಬಾಳುವುದು ಆದ್ಯ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಕಾನೂನಿನ ಅನ್ವಯ ನಾವೆಲ್ಲ ಸೌಹಾರ್ದತೆಯಿಂದ ಈ ರಾಷ್ಟ್ರದಲ್ಲಿ ಒಗ್ಗಟ್ಟಾಗಿ ಬಾಳುವುದರ ಜೊತೆಗೆ ದೇಶಕ್ಕೆ ಬೇಕಾದಂಥ ಆರ್ಥಿಕ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆ, ಇನ್ನಿತರ ಆರೋಗ್ಯ ವ್ಯವಸ್ಥೆ ಎಲ್ಲ ಕಾನೂನುಗಳನ್ನು ಒಳಗೊಂಡಂಥ ಸಂವಿಧಾನವನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಈ ಸಂವಿಧಾನವನ್ನು ಉಳಿಸುವಲ್ಲಿ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ, ಕಾಂಗ್ರೆಸ್ ಪಕ್ಷದ ಒಬ್ಬ ಸದಸ್ಯನಾಗಿ ನಾವೆಲ್ಲ ಅದನ್ನು ಸಂವಿಧಾನವನ್ನು ಕಾಪಾಡಿಕೊಂಡು ಬರುವಂಥದ್ದು ನಮ್ಮ ಧರ್ಮ ಅಂತ ಹೇಳಿಕೊಂಡು ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನೆರಡು ಮಾತುಗಳನ್ನು ಮುಕ್ತಾಯ.
ನಮಗೆ ನಮ್ಮ ರಾಷ್ಟ್ರಕ್ಕೆ ಗಣರಾಜ್ಯೋತ್ಸವದ ದಿನ. ಈ ಸಂದರ್ಭದಲ್ಲಿ ನಮ್ಮ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಧ್ವಜಾರೋಹಣ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಈಗ ತಾನೇ ಧ್ವಜಾರೋಹಣಗೈದ ಬ್ಲಾಕಿನ ಅಧ್ಯಕ್ಷರಾದ ಸದಸ್ಯರವರೇ ಹಾಗೂ ಸೇವಾದಳದ ಎಲ್ಲ ಮುಖ್ಯಸ್ಥರೇ ಹಾಗೂ ಪಕ್ಷದ ನಾಯಕರೇ ಹಾಗೂ ಮಹಿಳಾ ನಾಯಕರೇ, ಇವತ್ತು ಭಾರತ ದೇಶದ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯನಿಗೂ ಇನ್ನು ಮುಂದೆ ಬರುವಂಥ ದಿನಗಳು ಒಳ್ಳೆಯ ದಿನವಾಗಿ ಬರಲಿ ಅಂತ ಆಶಿಸುತ್ತಾ, ನಮ್ಮ ಭಾರತ ದೇಶದಲ್ಲಿ ಯಾವುದೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಿದೆ ಆ ಕಾರ್ಯಕ್ರಮವೆಲ್ಲ ಸುಸೂತ್ರವಾಗಿ ನೆರವೇರಲಿ ಅಂತ ಹೇಳ್ಕೊಂಡು, ಹಾಗೆಯೇ ನಾವು ಕಾಂಗ್ರೆಸ್ ಪಕ್ಷದವರು ನಮ್ಮ ಭಾರತ ದೇಶವನ್ನು ಕಟ್ಟುವಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಭಾರತ ದೇಶವನ್ನು ಕಟ್ಟುವಲ್ಲಿ ನಾವು ಕಾಂಗ್ರೆಸ್ನವರು ದೃಢ ಸಂಕಲ್ಪ ಇವತ್ತು ಮಾಡಬೇಕಂತ ಹೇಳ್ಕೊಂಡು ಎಲ್ಲರಿಗೂ ಶುಭವಾಗಲಿ. ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಒಂದು ಒಳ್ಳೆಯ ಕ್ಷೇಮದಿಂದ ಬದುಕುವಂಥ ಒಂದು ಸಮಯ ಎಲ್ರಿಗೂ ಒದಗಿ ಬರಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಬಿ.ಆರ್. ಅಂಬೇಡ್ಕರ್ ಅವರು ಒಂದು ಸಂವಿಧಾನದ ಶಿಲ್ಪಿಯಾಗಿರ್ತಕ್ಕಂಥ ಬಿ.ಆರ್. ಅಂಬೇಡ್ಕರ್ ಅವರು ಒಂದು ಕರಡು ಪ್ರತಿಯನ್ನು ಸಮಿತಿಯನ್ನು ರಚಿಸಿಕೊಂಡು ಅದರಲ್ಲಿ ಎಲ್ಲ ಜಾತಿ ಧರ್ಮದವರನ್ನು ಕೂಡಿಸಿಕೊಂಡು ಈ ಒಂದು ಸಂವಿಧಾನವನ್ನು ಇವತ್ತು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಆ ಒಂದು ದಿನವಾದ ಇಂದು ನಾವು ಈ ಗಣರಾಜ್ಯ ದಿನವನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸ್ತಾ ಇದ್ದೇವೆ.
ಎಲ್ಲ ಹೋರಾಟಗಾರರ, ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಅವರ ತ್ಯಾಗ ಬಲಿದಾನದಿಂದ ನಮಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿತ್ತು 1947ರಲ್ಲಿ. ಅನಂತರ 1950ರಲ್ಲಿ ಇವತ್ತು ನಮಗೆ ಈ ಒಂದು ಗಣರಾಜ್ಯದ ಒಂದು ದಿನವನ್ನು, ಸಂವಿಧಾನವನ್ನು ನಾವು ಆಚರಿಸುವಂಥ ಒಂದು ದಿನವನ್ನು ಇವತ್ತು ನಮಗೆ ಇವತ್ತು ತಂದುಕೊಟ್ಟಿದ್ದಾರೆ. ಅದಲ್ಲದೆ ಆ ಒಂದು ಸಂವಿಧಾನದ ಮೂಲ ಉದ್ದೇಶ ಏನು ಅಂತ ಹೇಳಿದರೆ, ಒಂದು ಏನು ನಮ್ಮ ದೇಶವನ್ನು ರಕ್ಷಣೆ ಮಾಡುವಂಥದ್ದು, ಮತ್ತು ಅದೇ ರೀತಿ ಜನರ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಈ ಒಂದು ಸಂವಿಧಾನವನ್ನು ರಚನೆ ಆಯಿತು ಎಂಬುವಂತಹ ಒಂದು ವಿಶ್ವಾಸ ನಮ್ಮಲ್ಲಿ ಎಲ್ಲರಲ್ಲಿ ಕೂಡ ಇದೆ. ನಮ್ಮ ಈ ಒಂದು ಗಣರಾಜ್ಯ ದಿನದ ಶುಭಾಶಯವನ್ನು ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಕೋರುತ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ.
75ನೇ ವರ್ಷದ ಗಣರಾಜ್ಯೋತ್ಸವ ಆಚರಣೆ ಮಲ್ತೊಂದುಲ್ಲ. ಒಂದು ಭಾರಿ ಖುಷಿತ ವಿಷಯ. ಯಾನ್ ಇತ್ತೆ ಪನ್ಪುನಿ, ಇನಿ ದೇಶಡು ಶಾಂತಿ ನೆಮ್ಮದಿ ಪೂರ ತಿಕ್ಕದು ಮಾತೆರ್ಲ ಸುಖ ಶಾಂತಿಡು ಬದುಕಡು, ಓಲ ಅನ್ಯಾಯ ಆವಂದಿ ಲೆಕ್ಕ ನಡಪಡು ಪಂದು ಪನ್ನೊಂದು ಎನ್ನ ರಡ್ಡು ಪಾತೆರೊಗು ಚುಕ್ಕಿನಿ.